ನಮಸ್ಕಾರ ಟೆಕ್ ಪ್ರಿಯರ್, ಇವತ್ತಿನ ಈ ವಿಡಿಯೋದಲ್ಲಿ ನಾವು ಟ್ರೆಂಡಿಂಗ್ ಅಲ್ಲಿರುವ ಪಪ್ಪಿ ಅಥವಾ ನಾಯಿ ಮರಿ ಯೂಟ್ಯೂಬ್ ಶಾರ್ಟ್ ಗಳನ್ನ ನಿಮ್ಮ ಮೊಬೈಲ್ ಫೋನ್ ಬಳಸಿ ಯಾವ ರೀತಿ ತಯಾರಿಸಬಹುದು ಅಂತ ಕಲಿಸ್ಕೊಡ್ತೇನೆ. ಪುವರ್ ಪಪ್ಪಿ ವೈರಲ್ ವಿಡಿಯೋ ಅಂತ ಸರ್ಚ್ ಮಾಡಿದ್ರೆ ನೀವು ನೋಡ್ಬೋದು ಎಷ್ಟೊಂದು ವಿಡಿಯೋಸ್ ಬರುತ್ತೆ. ಸೊ ಇದ್ರಲ್ಲಿ ನೋಡ್ಬೋದು ನೀವು 243 million views, 28 million views, ಈ ತರ ತುಂಬಾ ನಿಮ್ಗೆ ಮಿಲಿಯನ್ ಗಟ್ಟಲೆ ವ್ಯೂಸ್ ಬಂದಿದೆ. ಈ ಚಾನೆಲ್ ನ ನೋಡಿ, ಇದರಲ್ಲಿ 91 ವಿಡಿಯೋಸ್ ನ ಅಪ್ಲೋಡ್ ಮಾಡಿದ್ದಾರೆ. ಎಲ್ಲಾನು ಈ ಪಪ್ಪಿ ರಿಲೇಟೆಡ್ ಏನೇ ಮಾಡಿದ್ದಾರೆ. ನೀವು ನೋಡ್ಬೋದು ಈ ಚಾನಲ್ 2.81 ಮಿಲಿಯನ್ ಸಬ್ಸ್ಕ್ರೈಬರ್ ಇದ್ದಾರೆ. ಒಂದೊಂದು ವಿಡಿಯೋನು ನಿಮ್ಗೆ 154K resale, 5.5 million, 7.2 million, 724K views ಈ ತರ ಇದೆ. ಈಗ ನಾನು ಕಂಪ್ಲೀಟ್ ಆಗಿ ಮೊಬೈಲ್ ಬಳಸಿ ಕ್ರಿಯೇಟ್ ಮಾಡಿರುವ ಶಾರ್ಟ್ ಅಥವಾ ರೀಲ್ ಅನ್ನ ತೋರಿಸ್ತೀನಿ. ಎಲ್ಲ ಫ್ರೀ ಟೂಲ್ ಗಳನ್ನೇ ಬಳಸಿ ಈ ವಿಡಿಯೋನ ನಾನು ತಯಾರಿಸಿದ್ದೇನೆ. ನೀವು ಕೂಡ ಈ ತರ ಯೂಟ್ಯೂಬ್ ಶಾರ್ಟ್ ಚಾನಲ್ ಮಾಡಬೇಕು ಅಂದ್ರೆ ಇದು ನಿಮಗೆ ಸರಿಯಾದ ವಿಡಿಯೋ. ನಿಮಗೆ ನಾನು ಈ ವಿಡಿಯೋದಲ್ಲಿ ಯೂಸ್ ಮಾಡಿರೋ ಪ್ರಾಂಪ್ಟ್ಸ್ ಬೇಕು ಅಂದ್ರೆ ಕಮೆಂಟ್ ಮಾಡಿ, ನಾನು ಆ ಕಂಪ್ಲೀಟ್ PDF share ಮಾಡ್ತೀನಿ. ನಮ್ಮ ಎಫರ್ಟ್ಸ್ ನಿಮಗೆ ಇಷ್ಟ ಆದ್ರೆ ಪ್ಲೀಸ್ ಈ ವಿಡಿಯೋನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೇನೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಹಾಗಿದ್ರೆ ಈಗ ತಡ ಮಾಡದೆ ವಿಡಿಯೋ ಕಡೆಗೆ ಹೋಗೋಣ ಬನ್ನಿ. Welcome to our channel.
Jnana IN Tantrajnana.
ಮೊದಲಿಗೆ ನಾವು ವೈರಲ್ ಪಪ್ಪಿ ಸ್ಟೋರಿನ ಜನರೇಟ್ ಮಾಡ್ಕೋಬೇಕು. ಅದಕ್ಕಾಗಿ ನಾವು ಚಾಟ್ ಜಿಪಿಟಿಗೆ ಹೋಗ್ಬೇಕಾಗತ್ತೆ. ನಾನು ಆಲ್ರೆಡಿ ಚಾಟ್ ಜಿಪಿಟಿಗೆ ಹೋಗ್ಬಿಟ್ಟು ಆಲ್ರೆಡಿ ನಾನು ಸ್ಟೋರಿನ ಇಮೇಜ್ ಪ್ರಾಂಪ್ಟ್ ನ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ನಿಮ್ಗೆ ಏನಾದ್ರೂ ಈ ಕಂಪ್ಲೀಟ್ PDF ಬೇಕು ಅಂದ್ರೆ ನೀವು ಕಮೆಂಟ್ ಅಲ್ಲಿ ಪ್ಲೀಸ್ ಶೇರ್ ಅಂತ ಹಾಕಿ, ನಾನು ನಿಮ್ಗೆ ಶೇರ್ ಮಾಡ್ತೀನಿ. ಸೊ ಮೊದಲಿಗೆ ನಾನು ಇಲ್ಲಿ ನೋಡ್ಕೊಬಹುದು, ನಾನು ಪ್ರಾಂಪ್ಟ್ ಬರ್ದಿದ್ದೀನಿ, create viral sad puppy story with strong emotion hook line twist ending in Kannada ಅಂತ. ಸೊ ನಾನು ಇದನ್ನ ಈ ತರ ಮೆನ್ಷನ್ ಮಾಡಿದ್ಮೇಲೆ ಅದು ಒಂದು ಸ್ಟೋರಿ ಜನರೇಟ್ ಮಾಡಿ ನನಗೆ ಕೊಡುತ್ತೆ. ಬಟ್ ಆ ಸ್ಟೋರಿ ಎಮೋಷನಲಿ ಅಷ್ಟು ಕನೆಕ್ಟ್ ಆಗಿರಲ್ಲ. ಸೊ ನೀವು ಅದನ್ನ ಆಲ್ಟರ್ ಮಾಡ್ಬೇಕಾಗತ್ತೆ, ಅದು ನಿಮ್ಮ ಕ್ರಿಯೇಟಿವಿಟಿಗೆ ಬಿಟ್ಟಿದ್ದು. ಅದಾದ್ಮೇಲೆ ನಿಮ್ಗೆ ಯಾವ ತರ ಪಪ್ಪಿ ಬೇಕು ಅಂತ, ಅಂದ್ರೆ ನಾಯಿ ಮರಿ ಯಾವ ತರ ಬೇಕು ಅಂತ ಸೆಕೆಂಡ್ ಪ್ರಾಂಪ್ಟ್ ಇದೆ. ಆ ಬೇಸ್ ಮೇಲೆ ನಿಮ್ಗೆ ಎಲ್ಲಾ ಇಮೇಜ್ ಪ್ರಾಂಪ್ಟ್ ಅಲ್ಲೂ ಅದನ್ನೇ ಯೂಸ್ ಮಾಡ್ತಾ ಹೋಗುತ್ತೆ. ಸೊ ಅದಾದ್ಮೇಲೆ ಒಂದ್ಸರಿ ನಮ್ ಕತೆ ರೆಡಿ ಆದ್ಮೇಲೆ ನಾವು ಈಚ್ ಸೀನ್ ಗಳನ್ನ ಇಮೇಜ್ ಪ್ರಾಂಪ್ಟ್ ಗಳಾಗಿ ಯೂಸ್ ಮಾಡ್ತೀವಿ. ಸೊ ಈಗ ನಾವು ಮೊದಲನೇ ಸೀನ್ ನ ಕಾಪಿ ಮಾಡ್ಕೊಳ್ಳೋಣ ನಮ್ ಕತೆ ತಕ್ಕನಾಗ.
ಕಾಪಿ ಮಾಡ್ಕೊಳ್ಳೋಣ. ಕಾಪಿ ಆದ್ಮೇಲೆ ವಿಸ್ಕ್ ಅಂತ ಹೋಗಿ ಗೂಗಲ್ ಸರ್ಚ್ ಮಾಡಿ. ನಿಮಗೆ ಈ ತರ ಬರುತ್ತೆ, labs.google.apex ಅಂತ ಇದೆ, ಅದ್ರ ಮೇಲೆ ಕ್ಲಿಕ್ ಮಾಡಿ. ಲಾಂಚ್ ವಿಸ್ಕ್ ಅಂತ ಇದೆ, ಅದ್ರ ಮೇಲೆ ಕ್ಲಿಕ್ ಮಾಡಿ. ಎಂಟರ್ ಟೂಲ್ ಅಂತ ಅನ್ನಿ. ನಾನು ಆಲ್ರೆಡಿ ಲಾಗಿನ್ ಆಗಿದ್ದೀನಿ. ಈಗ describe your idea or roll the dice for prompt ideas ಅಂತ ಇದೆಯಲ್ಲ, ಇದ್ರ ಮೇಲೆ ಕ್ಲಿಕ್ ಮಾಡಿಬಿಟ್ಟು ಪೇಸ್ಟ್ ಅನ್ನಿ. ಈಗ ನಾನು ಮೊದಲಿಗೆ ರೇಷಿಯೋನ ಸೆಲೆಕ್ಟ್ ಮಾಡ್ಕೊಳ್ಳೋಣ. ಮತ್ತೆ 9:16 ನ ಸೆಲೆಕ್ಟ್ ಮಾಡ್ಕೊಂತಾ ಇದ್ದೀನಿ, ಯಾಕಂದ್ರೆ ನಾವು ಯೂಟ್ಯೂಬ್ ಶಾರ್ಟ್ ಅಥವಾ ರೀಲ್ಸ್ಗೆ ಯೂಸ್ ಮಾಡ್ತಾ ಇರೋದ್ರಿಂದ 9:16 ಅಂತ ಸೆಲೆಕ್ಟ್ ಮಾಡ್ಕೊಂಡು ಈಗ ಸಬ್ಮಿಟ್ ಅನ್ನೋಣ ಅಥವಾ ರನ್ ಅನ್ನೋಣ. ಈಗ ನಮ್ಮ ಇಮೇಜಸ್ ಜನರೇಷನ್ ಸ್ಟಾರ್ಟ್ ಆಗುತ್ತೆ. ನೀವು ಫ್ರೀ ಆಗಿನೇ ಇಲ್ಲಿ ಇಮೇಜ್ ಜನರೇಟ್ ಮಾಡ್ಕೊಬಹುದು. ಈಗ ನೋಡ್ಬೋದು ನೀವು ಎಷ್ಟು ಸಖತ್ತಾಗಿ ನಮ್ಗೆ ಮನುಷ್ಯರ ತರಾನೇ ಇರೋ ನಾಯಿ ಇಮೇಜ್ ಜನರೇಟ್ ಆಗಿ ಬಂದಿದೆ ಅಂತ. ಇದೇ ರೀತಿ ನಾನು ಮಿಕ್ಕಿರೋ 8 ಪ್ರಾಂಪ್ಟ್ಗಳಿಗೂ ಈಗ ಈ ಇಮೇಜಸ್ ಅನ್ನ ಜನರೇಟ್ ಮಾಡ್ತೀನಿ. ಈಗ ನಮ್ಮ ಇಮೇಜಸ್ ಗಳೆಲ್ಲ ರೆಡಿ ಇದೆ ಅಕಾರ್ಡಿಂಗ್ ಟು ನಮ್ಮ ಸ್ಟೋರಿಗೆ ಏನೇನ್ ಬೇಕು ಅಂತ. ಹಾಗೇನೆ ಇಮೇಜಸ್ ಎಲ್ಲ ರೆಡಿ ಆದ್ಮೇಲೆ ಈಗ ನಾವು ನೆಕ್ಸ್ಟ್ ಇದನ್ನ ಎನಿಮೇಟ್ ಮಾಡ್ಬೇಕು. ಈ ಎನಿಮೇಟ್ ಮಾಡೋಕೆ ನಿಮ್ಗೆ ನೀವು ಗೂಗಲ್ ಪ್ಲೇ ಸ್ಟೋರ್ ಅಲ್ಲಿ ಹೋಗ್ಬಿಟ್ಟು ಮೆಟಾ ಅಂತ ಸರ್ಚ್ ಮಾಡಿ. ಇಲ್ಲಿ ನೀವು ಅನ್ಲಿಮಿಟೆಡ್ ಮೆಟಾ AI ಅಂತ ಸರ್ಚ್ ಮಾಡಿ ನಿಮಗೆ ಮೆಟಾ AI ನ ಇನ್ಸ್ಟಾಲ್ ಮಾಡ್ಕೊಳ್ಳಿ. ಇನ್ಸ್ಟಾಲ್ ಆದ್ಮೇಲೆ ನಿಮ್ಮ ಫೋನ್ ನಂಬರ್ ಇಲ್ಲ ಇಮೇಲ್ ID ಇಂದ ಲಾಗಿನ್ ಆಗಿ, ಆಯ್ತಾ? ಆಮೇಲೆ ಈ ಸೆಂಟ್ರಲ್ ಕ್ಲಿಕ್ ಮಾಡ್ಬಿಟ್ಟು ಇಲ್ಲಿ ನೀವು create a video from my photo ಅಂತ ಇದೆಯಲ್ಲ, ಅದ್ರ ಮೇಲೆ ಕ್ಲಿಕ್ ಮಾಡಿ. ನಾವು ಎನಿಮೇಟ್ ಮಾಡೋಣ, ಜನರೇಟ್ ಮಾಡಿರೋ ಇಮೇಜಸ್ ನ ಎನಿಮೇಟ್ ಮಾಡೋಣ. ಸೊ ಮೊದಲಿಗೆ ನಾವು ಚೂಸ್ ಮಾಡೋಣ. ಸೊ ನೀವು ಏನು ಪ್ರಾಂಪ್ಟ್ ಕೊಡ್ಲಿಲ್ಲ ಅಂದ್ರೂ ನಿಮ್ಗೆ ಎನಿಮೇಟ್ ಆಗಿ ಬರುತ್ತೆ. ಇದು ತುಂಬಾ ಹೊತ್ತು ತಗೊಳ್ಳಲ್ಲ, ತುಂಬಾ ಚೆನ್ನಾಗಿ ಎನಿಮೇಟ್ ಆಗಿ ಬರುತ್ತೆ. ನೋಡಿದ್ರಲ್ಲ ಎಷ್ಟು ಸಖತ್ ಎನಿಮೇಟ್ ಆಗಿ ಬಂದಿದೆ ಅಂತ. ನಾನು ಎರಡನೇ ಸರಿ ಇದೇ ಸೇಮ್ ಇಮೇಜ್ ನ ಹಾಕಿ puppy got scolded by teacher animate above image ಅಂತ ಅಂದಾಗ ನೀವು ನೋಡ್ಬೋದು ಇಲ್ಲಿ ಕ್ಲಿಯರ್ ಆಗಿ ಟೀಚರ್ ಪಪ್ಪಿಗೆ ಬೈಯೋ ತರ ಕ್ಲೀನ್ ಆಗಿ ಬರ್ತಾ ಇದೆ. ಸೊ ಈ ರೀತಿ ನೀವು ಪ್ರಾಂಪ್ಟ್ ಬರೆಯೋದ್ರಿಂದ ಇನ್ನೂ ಚೆನ್ನಾಗಿ ನಿಮ್ಗೆ ವಿಡಿಯೋ ಮೂಡ್ ಬರುತ್ತೆ. ಸೊ ಇಲ್ಲ ಅಂದ್ರೂ ನೀವು ಡೈರೆಕ್ಟ್ ಆಗಿ ಜಸ್ಟ್ ಆಡ್ ಮಾಡಿ ಎನಿಮೇಟ್ this ಅಂತ ಅಂದ್ರೂ ಎನಿಮೇಟ್ ಆಗುತ್ತೆ. ಬಟ್ ಗಿವಿಂಗ್ ಮೋರ್ ಡೀಟೇಲ್ಸ್ ಅಂದ್ರೆ ಜಾಸ್ತಿ ವಿವರಣೆ ಕೊಡೋದ್ರಿಂದ ನಿಮ್ಗೆ ಚೆನ್ನಾಗಿ ವಿಡಿಯೋ ಮೂಡ್ ಬರುತ್ತೆ. ಸೊ ಇದನ್ನು ಕೂಡ ಈಗ ನಾವು ಡೌನ್ಲೋಡ್ ಮಾಡೋಣ. ವಿ ಮೂರ್ ಟಿಕ್ ಮೇಲೆ ಕ್ಲಿಕ್ ಮಾಡಿ ಸೇವ್ ಮಾಡೋಣ. ಈಗ ನಾನು ಸಿಮಿಲರ್ ಆಗಿ ಎಲ್ಲ ಇಮೇಜಸ್ ವಿಡಿಯೋ ಆಗಿ ಕನ್ವರ್ಟ್ ಮಾಡ್ತೀನಿ. ಈಗ ನಾನು ಸ್ಟೋರಿ ತಕ್ಕಂತ ಎಲ್ಲ ವಿಡಿಯೋಸ್ ಜನರೇಟ್ ಮಾಡಿದ್ದೀನಿ.
ಈಸಿಯಾಗಿ ಜನರೇಟ್ ಮಾಡ್ಬೋದು. ನಾನು ಸ್ಟೋರಿ ತಕ್ಕಂತ ಎಲ್ಲ ಪ್ರಾಂಪ್ಟ್ಸ್ ಆಡ್ ಮಾಡಿದ್ದೀನಿ. ಈಗ ಎಲ್ಲ ನನ್ನ ವಿಡಿಯೋಸ್ ರೆಡಿ ಆಗಿದೆ, ನಾನು ಡೌನ್ಲೋಡ್ ಕೂಡ ಮಾಡಿದ್ದೀನಿ. ಈಗ ಈ ಎಲ್ಲ ವಿಡಿಯೋನ ತಗೊಂಡು ನಾನು ನಿಮ್ಗೆ ಯಾವ ರೀತಿ ಎಡಿಟ್ ಮಾಡಬೇಕು ಅಂತ ತೋರಿಸ್ಕೊಡ್ತೇನೆ. ಅದಕ್ಕಾಗಿ ನೀವು ಗೂಗಲ್ ಪ್ಲೇ ಸ್ಟೋರ್ ಅಲ್ಲಿ ಹೋಗ್ಬಿಟ್ಟು VN ಅಂತ ಸರ್ಚ್ ಮಾಡಿ, VN editor ಅಂತ. ಇದರಲ್ಲಿ ನಿಮಗೆ ವಿತೌಟ್ ವಾಟರ್ ಮಾರ್ಕ್ ನೀವು ಆರಾಮಾಗಿ ಎಡಿಟ್ ಮಾಡ್ಬೋದು. ಸೊ ವಿತೌಟ್ ವಾಟರ್ ಮಾರ್ಕ್ ಚೆನ್ನಾಗಿ ಎಡಿಟ್ ಮಾಡ್ಬೋದು. ಪ್ಲಸ್ ಸಿಂಬಲ್ ಅಲ್ಲಿ ನ್ಯೂ ಪ್ರಾಜೆಕ್ಟ್ ಅಲ್ಲಿ. ಸೊ ನಾವು ಜನರೇಟ್ ಮಾಡಿರೋ ವಿಡಿಯೋಸ್ ಒಂದೊಂದಾಗೆ ತಗೊಂತ ಹೋಗೋಣ ಬನ್ನಿ. First, second, third, fourth, fifth, six, 7, 8, total 8 scene ಇದೆ. 8 ಸೀನ್ ಅನ್ನು ನಾನು ಈಗ ಆಡ್ ಮಾಡಿದ್ದೀನಿ. ನೀವು ಇದ್ರಲ್ಲಿ ನೋಡ್ತಾ ಇರ್ಬೋದು, ನೀವು ನೀಟಾಗಿ ನಿಮ್ಗೆ ಬರುತ್ತೆ. ಸೊ ಈಗ ಜಸ್ಟ್ ನಿಮಗೆ ಪ್ಲೇ ಮಾಡಿ ತೋರಿಸ್ತೀನಿ. ನನ್ನ ಸ್ಟೋರಿ ಏನಪ್ಪಾ ಅಂದ್ರೆ ಈಗ ಹೇಳ್ತೀನಿ. ಪಪ್ಪಿ ಸ್ಟಡಿ ಮಾಡ್ತಿರಲ್ಲ, ಎಲ್ಲರೂ ನಗ್ತಿರ್ತಾರೆ, ತುಂಬಾ ಬೇಜಾರಾಗಿ ರೋಡಲ್ಲಿ ಹೋಗ್ತಾ ಇರುತ್ತೆ. ಹೋಗ್ತಾ ಹಾದಿಲಿ ಗಣೇಶನ್ ಗುಡಿ ಹೋಗಿ ಪ್ರೇ ಮಾಡುತ್ತೆ. ಗಣೇಶ ಪಪ್ಪಿಗೆ ಬ್ಲೆಸ್ಸಿಂಗ್ ಮಾಡ್ತಾನೆ. ಬ್ಲೆಸ್ಸಿಂಗ್ ಸಿಕ್ಕ ಮೇಲೆ ಪಪ್ಪಿ ಸಿಕ್ಕಾಪಟ್ಟೆ ಹಾರ್ಡ್ ವರ್ಕ್ ಮಾಡ್ಬಿಟ್ಟು ಟಾಪರ್ ಆಗುತ್ತೆ. ಅದೇ ಟೀಚರು ಮೆಡಲ್ ಹಾಕ್ತಾರೆ, ಎಲ್ಲರೂ ಸೆಲೆಬ್ರೇಟ್ ಮಾಡ್ತಾರೆ. ಇದು ನಮ್ದು ಬೇಸಿಕ್ ಸ್ಟೋರಿ ಆಗಿದ್ದು. ಇದು ಬೇಸಿಕ್ ಸ್ಟೋರಿ. ನಿಮಗೆ ಒಂದೊಂದು ವಿಡಿಯೋನು 5-5 ಸೆಕೆಂಡ್ ಬಂದಿರುತ್ತೆ. ಸೊ ನಾವು ಅದನ್ನ ಫಸ್ಟ್ 3-3 ಸೆಕೆಂಡ್ ಮಾಡ್ಕೋಬೇಕು. ಫಸ್ಟ್ ನಾವು ಸೈಜ್ ನ ಅಡ್ಜಸ್ಟ್ ಮಾಡ್ಕೋಬೇಕು. ಇಲ್ಲಿ ಟಾಪ್ ಅಲ್ಲಿ ಒರಿಜಿನಲ್ ಅಂತ ಇದೆಯಲ್ಲ, ಇಲ್ಲಿ ನೋಡ್ಬೋದು ನಮ್ಗೆ 9:16 ಬೇಕು. 9:16 ಅಂದ್ರೆ 9:16 ಗೆ ಅಡ್ಜಸ್ಟ್ ಆಗುತ್ತೆ. ಆಮೇಲೆ ನೀವು ಇಲ್ಲಿ ನೀವು ಪ್ಲಸ್ ಪ್ಲಸ್ ಅಂತ ಇದೆಯಲ್ಲ, ಇದರಲ್ಲಿ ನಿಮ್ಗೆ 3 ಸೆಕೆಂಡ್ಗೆ ಕರೆಕ್ಟ್ ಆಗಿ ತಗೊಂಬನ್ನಿ. ಈ ತರ ಕರೆಕ್ಟ್ ಆಗಿ ಎಲ್ಲಾನು ಅಷ್ಟೇನೆ ಮಾಡಿ 3 ಸೆಕೆಂಡ್ಗೆ ಕರೆಕ್ಟ್ ಆಗಿ ತಗೊಂಡ್ಬಂದು ಸ್ಪ್ಲಿಟ್ ಅಂದ್ಬಿಟ್ಟು ಡಿಲೀಟ್ ಮಾಡ್ಬಿಡಿ. ಈಗ ನೋಡಿ 3 ಸೆಕೆಂಡ್ ಮಾತ್ರ ಇದೆ, ಯಾಕಂದ್ರೆ ನಿಮ್ಗೆ ಈಸಿ, ಅವಾಗ ಇನ್ನೂ ಹುಕ್ಕಿಂಗ್ ಆಗಿರುತ್ತೆ ಸ್ಟೋರಿ. ಆಮೇಲೆ ಟ್ರಾನ್ಸಿಷನ್ ನ ಆಡ್ ಮಾಡಿ ಅಂತ ಚೂಸ್ ಮಾಡೋಣ. ಡ್ಯೂರೇಷನ್ ತುಂಬಾ ಕಡಿಮೆ ಇಡೋಣ, 0.2 ಸೆಕೆಂಡ್ಸ್ ಇಡೋಣ. ಅವಾಗ ಟ್ರಾನ್ಸಿಷನ್ ನಿಮ್ಗೆ ಸ್ಮೂತ್ ಆಗಿರುತ್ತೆ. ನೋಡಿ ಎಷ್ಟು ನೀಟಾಗಿ ಹೋಯ್ತು. ಹಾಗೇನೆ ಎರಡನೇ ವಿಡಿಯೋಗೆ ಹೋಗೋಣ, ಅದನ್ನು 3 ಸೆಕೆಂಡ್ ಮಾತ್ರ ಯೂಸ್ ಮಾಡೋಣ. ಸೊ ಸಿಮಿಲರ್ ಆಗಿ ಮತ್ತೆ ಸ್ಪ್ಲಿಟ್ ಅನ್ನಿ, ಇದನ್ನ ಎಕ್ಸ್ಟ್ರಾ ಪಾರ್ಟ್ ನ ಡಿಲೀಟ್ ಅನ್ನಿ, ಮತ್ತೆ ಟ್ರಾನ್ಸಿಷನ್ ಬನ್ನಿ, ಡಿಸಾಲ್ವ್ 1 ಅಂತ ಅನ್ನಿ, ಡ್ಯೂರೇಷನ್ 0.2 ಸೆಕೆಂಡ್ ಇಡಿ. ಸೊ ಇದೇ ರೀತಿ ಎಲ್ಲಾನು 3-3 ಸೆಕೆಂಡ್ಗೆ ಮಾಡ್ತಾ ಹೋಗೋಣ ಬನ್ನಿ. ಈಗ ನಾನು ಎಲ್ಲ ಪಾರ್ಟ್ನು 3-3 ಸೆಕೆಂಡ್ಗೆ ಟ್ರಿಮ್ ಮಾಡಿದ್ದೀನಿ. ಈಗ ನಿಮ್ಗೆ ಈ ವೆರಿ ಇಂಟ್ರೆಸ್ಟಿಂಗ್ 24 ಸೆಕೆಂಡ್ ಮಾತ್ರ ಆಗ್ತಾ ಇದೆ. ಪ್ರೀವಿಯಸ್ಲಿ ಇದು ಅರೌಂಡ್ 40 ಸೆಕೆಂಡ್ ಇತ್ತು. ಈಗ ನೋಡ್ಬೋದು ನೀವು ಎಷ್ಟು ಚೆನ್ನಾಗಿ ಟ್ರಾನ್ಸಿಷನ್ ಬಂದಿದೆ ಅಂತ. ಈಗ ನಾವು ಇದಕ್ಕೆ ಒಂದೊಂದಾಗಿ ಸೌಂಡ್ ಎಫೆಕ್ಟ್ ಆಡ್ ಮಾಡ್ತಾ ಹೋಗ್ಬೇಕು. ಎಲ್ಲ ಈ ಸೀನ್ಗಳಿಗೂ ನಾವು ಮ್ಯೂಸಿಕ್ ಎಫೆಕ್ಟ್ಸ್ ನ ಆಡ್ ಮಾಡಬೇಕಾಗುತ್ತೆ. ನೀವು ಇದ್ರಲ್ಲಿ ಹೋಗ್ಬಿಟ್ರೆ ಇಲ್ಲಿ ನೋಡ್ಬೋದು ನೀವು ಎಫೆಕ್ಟ್ಸ್ ಅಂತ ಇದ್ರೆ ಎಫೆಕ್ಟ್ಸ್ ಅಲ್ಲಿ ಹೋಗ್ಬಿಟ್ಟು ನೀವು ಆಡ್ ಮಾಡ್ಬೋದು. ಹಾಗೆ ನಿಮ್ ಬ್ಯಾಕ್ ಗ್ರೌಂಡ್ ಮ್ಯೂಸಿಕ್ ಬೇಕು ಅಂದ್ರೆ ಮ್ಯೂಸಿಕ್ ನ ಸೆಲೆಕ್ಟ್ ಮಾಡ್ಬಿಟ್ಟು ಮ್ಯೂಸಿಕ್ ನ ಆಡ್ ಮಾಡ್ಬೇಕು. ನಿಮ್ಗೆ ಎಲ್ಲಾನು ಟೋಟಲ್ ಆಗಿ ನಾನು ಎಡಿಟ್ ಮಾಡಿ ನಿಮಗೆ ಫೈನಲ್ ಔಟ್ಪುಟ್ ತೋರಿಸ್ತೀನಿ. ನಿಮಗೆ ಇದರಲ್ಲೇ ನಾನು ಎಲ್ಲಾನು ಮಾಡ್ತಾ ಹೋದ್ರೆ ಈ ವಿಡಿಯೋ ತುಂಬಾ ಟೈಮ್ ತಗೊಳುತ್ತೆ. ಸೊ ಈಗ ನಮ್ಮ ಕಂಪ್ಲೀಟ್ ಎಡಿಟಿಂಗ್ ಕಂಪ್ಲೀಟ್ ಆಗಿದೆ. ಈಗ ನಾವು ಇದನ್ನ ಎಕ್ಸ್ಪೋರ್ಟ್ ಅನ್ನೋಣ. ಸೊ ಆಟೋ ಇಲ್ಲ ಮ್ಯಾನುವಲ್ ಅಂದ್ಬಿಟ್ಟು ಎಕ್ಸ್ಪೋರ್ಟ್ ಅಂದ್ರೆ ನಿಮಗೆ ಕಂಪ್ಲೀಟ್ ಆಗಿ ವಿಡಿಯೋ ಡೌನ್ಲೋಡ್ ಆಗುತ್ತೆ. ಸೊ ಒಂದ್ಸರಿ ಡೌನ್ಲೋಡ್ ಆದ್ಮೇಲೆ ಯಾವ ತರ ಬರುತ್ತೆ ಅಂತ ನೋಡೋಣ ಬನ್ನಿ. ನೀವು ನೋಡ್ಬೋದು, ಇದು ವಿತೌಟ್ ಸೌಂಡ್ ಯಾವ ತರ ಬಂದಿದೆ ನೋಡಿ. ಜಸ್ಟ್ ವಿಡಿಯೋ ಸೌಂಡ್ ಎಫೆಕ್ಟ್ ಇಲ್ಲದೆ ಮಾಡಿರೋದು ಇದು. ಈಗ ಇದೇ ವಿಡಿಯೋನ ವಿತ್ ಸೌಂಡ್ ಎಫೆಕ್ಟ್. ಇದಿಷ್ಟು ಈ ವಿಡಿಯೋದಲ್ಲಿ ನಾವು ನಿಮಗೆ ಹೇಳಬೇಕೆಂದ ವಿಷಯವಾಗಿತ್ತು. ನಿಮಗೆ ಈ ವಿಡಿಯೋ ಇಷ್ಟವಾದ್ರೆ, ನಮ್ಮ ಎಫರ್ಟ್ ನಿಮಗೆ ಇಷ್ಟವಾದ್ರೆ ಪ್ಲೀಸ್ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಹಾಗೇನೆ ಶೇರ್ ಮಾಡಿ. Thanks for watching the video. ಧನ್ಯವಾದಗಳು.